Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸೋಳಾಗಿದ್ದೇನೆ. ನಾವು ಸತ್ಯವೇದದಲ್ಲಿ ಒಂದು ಸ್ತ್ರೀಯ ಬಗ್ಗೆ ನೋಡೋಣ. ಸತ್ಯವೇದದಲ್ಲಿ ಒಂದು ಸ್ತ್ರೀ ಬಗ್ಗೆ ಓದಬೇಕಾದ್ರೆ, ಒಂದು ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗಿ. ಅಂದರೆ ರಕ್ತ ಕುಸುಮ ರೋಗಿ ಅಂದರೆ ಏನಂದರೆ, ಹನ್ನೆರಡು ವರ್ಷ ಬ್ಲೀಡಿಂಗ್ ಆದಂಥ ಒಂದು ಸ್ತ್ರೀ. ನಾವು ನೀವು ಒಂದು ಸ್ತ್ರೀಯರಾಗಿರೋರು ಒಂದು ತ್ರೀ ಡೇಸು ಫೈವ್ ಡೇಸು ಇದರಲ್ಲಿ ಹೇಳ್ಕೊಳಕ್ಕೆ ಏನು ನಾಚಿಕೆ ಇಲ್ಲ. Three days five days bleeding ಆಗೋದಕ್ಕೆ ನಮ್ಮ ಕೈಯಲ್ಲಿ ತಡೆಯೋಕ್ಕಾಗಲ್ಲ. ಹನ್ನೆರಡು ವರ್ಷದಿಂದ ಕಂಟಿನ್ಯೂ ಆಕೆಗೆ ಬ್ಲೀಡಿಂಗ್ ಆಗುವಾಗ ಆಕೆ ಎಷ್ಟು ಮನ ನೊಂದಿರ್ತಾರೆ, ಎಷ್ಟೋ ಆ ಕಡೆ ಅವರು ತೋರಿಸಿರ್ತಾರೆ, ಅವರು ಎಷ್ಟು ಕುಗ್ಗಿ ಹೋಗಿರ್ಬೋದು. ಆ ಸ್ತ್ರೀ ಯಾರ ಬಳಿಯಲ್ಲೂ ಹೇಳಿಕೊಳ್ಳಲಾಗದೆ ಎಷ್ಟೋ ಅವಮಾನಗಳನ್ನ ಪಟ್ಟಿರ್ತಾರಲ್ವಾ. ಆ ಸ್ತ್ರೀ ಮನಸ್ಸಿನ ಆಳವನ್ನು ಅರಿತುಕೊಳ್ಳುವಾಗ ಕುಗ್ಗಿ ಹೋದಂಥ ಸ್ತ್ರೀ ಆಕೆ, ನೋವು ಪಟ್ಟಂಥ ಸ್ತ್ರೀ, ಯಾರ ಬಳಿಯಲ್ಲೂ ಹೇಳಲಾಗದಂಥ ವಿಷಯ ತನ್ನ ದೇಹದಲ್ಲಿ ಅನಾರೋಗ್ಯದಲ್ಲಿ ಇದ್ದಾಳೆ. ಆದರೆ ಆಕೆ ಮನಸ್ಸಿನಲ್ಲಿ ಒಂದು ಬಂತು, ದೇವರು ಯೇಸು ಕ್ರಿಸ್ತನಾದ ತಂದೆ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡ್ತಾರೆ, ನಾನು ದೇವರ ಬಟ್ಟೆನಾದರೂ ಮುಟ್ಟಿ ಗುಣ ಹೊಂದ್ಕೋಬೇಕು ಅಂತ. ಆಕೆಗೆ ನೋಡಿ ಎಷ್ಟು ನಂಬಿಕೆ. ಅಲ್ಲೆಲ್ಲ ಹೋಗಿ ಹೇಳಿದ್ರು, ನೀವು ನಮಗೆ ಪ್ರೇಯರ್ ಮಾಡಿ, ಇಲ್ಲ ನಮ್ಮನ್ನು ಮುಟ್ರಿ, ನಮ್ಮ ಮನೆಗೆ ಬನ್ರಿ, ನೀವೊಂದು ಮಾತು ಹೇಳಿದ್ರೆ ಸಾಕು. ಅನೇಕ ಜನ ಅನೇಕ ರೀತಿ ಮಾಡ್ತಾ ದೇವರನ್ನು ಹತ್ರ ಹೋಗಿ ಗುಣ ಹೊಂದ್ಕೊಳ್ತಾ ಇದ್ರು. ಆದರೆ ಆಕೆಗೆ ಇರುವಂಥದ್ದು ಒಂದೇ, ನಾನು ಆತನ ಬಟ್ಟೆ ಮುಟ್ಟಿ ನಾನು ಗುಣ ಹೊಂದ್ಕೊಳ್ತೀನೇನೋ ಎಂಬ ನಂಬಿಕೆಯಲ್ಲಿ ಹೋಗಿ ಆತನ ಬಟ್ಟೆಯನ್ನು ಮುಟ್ಟಿದ ಕೂಡಲೇ ಆ ರಕ್ತಸ್ರಾವವು ನಿಂತಿ ಹೋಯ್ತಂತೆ. ಹನ್ನೆರಡು ವರ್ಷದಿಂದ ಇದ್ದಂಥ ಆ ರಕ್ತಸ್ರಾವ ನಿಂತಿ ಹೋಯ್ತಂತೆ. ದೇವರು ಆಕೆಯನ್ನ ನೋಡಿ ಹೇಳ್ತಾ ಇದ್ದಾರೆ. ಮಾತ್ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನ ಹೀಗೆ ಹೇಳುತ್ತದೆ, ಆಗ ಯೇಸು ತಿರುಗಿ ಆಕೆಯನ್ನು ನೋಡಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನಗೆ ಸ್ವಸ್ಥ ಮಾಡಿತು ಅಂದನು. ಆಮೇನ್, ಹಾಲೆಲೂಯಾ. ದೇವರಿಗೆ ಗೊತ್ತು ಆಕೆಗೆ ಗುಣ ಹೊಂದಿಕೊಂಡ್ಲು ಎಂಬುದಾಗಿ ಗೊತ್ತು. ಯಾರಿಂದ? ಆಕೆಯಿಂದ. ಆಕೆಗೆ ಒಂದು ನಂಬಿಕೆ ಇತ್ತು. ಆ ನಂಬಿಕೆಯೇ ನಿನ್ನನ್ನು ಗುಣಪಡಿಸುತ್ತಂತ ದೇವರು ಹೇಳಿ ಆಕೆನ ಬ್ಲೆಸ್ ಮಾಡಿ ಕಳಿಸಿದ್ರು. ಅದೇ ರೀತಿ ನಮ್ಮ ನಿಮ್ಮ ಜೀವಿತದಲ್ಲಿಯೂ ಖಂಡಿತ ದೇವರನ್ನು ನಂಬುವಾಗ, ನಂಬಿಕೆ ಇಟ್ಟುವಾಗ ದೇವರ ಅದ್ಭುತವನ್ನು ಮಾಡುವರಾಗಿರ್ತಾರೆ. ಈ ವಾಗ್ದಾನಗಳನ್ನು ಕೇಳುವಂತ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.